ಇದೊಂಥರ ವಿಚಿತ್ರ ಮೀನು. ಈ ಮೀನು ಸಾಮಾನ್ಯವಾಗಿ ಮೀನುಗಾರರಿಗೆ ಸಿಗೋದಿಲ್ಲ. ಸಿಕ್ಕರೆ ಪ್ರಳಯ ಫಿಕ್ಸ್ ಅನ್ನೋದು ನಂಬಿಕೆ. ಇದು ಇಂಡಿಯಾದವರ ನಂಬಿಕೆ ಅಲ್ಲ, ಜಪಾನಿಯರ ಅತಿ ದೊಡ್ಡ ನಂಬಿಕೆ. ಇದನ್ನ ದೇವರ ಮೀನು ಅಂತಾರೆ, ಪ್ರಳಯದ ಸಿಗ್ನಲ್ಲು ಅಂತಾರೆ, ಡೂಮ್ಸ್ ಡೇ ಫಿಶ್ ಅಂತಾರೆ. ಡೂಮ್ಸ್ ಡೇ ಅಂದ್ರೆ ಗೊತ್ತಲ್ಲ, ಅದು ಜಗತ್ತಿಗೆ the end, ಪ್ರಪಂಚ ಪ್ರಳಯ ಆಗಿ ಸರ್ವನಾಶ ಆಗೋಗುತ್ತೆ ಅನ್ನೋ ನಂಬಿಕೆಗೆ ನಾವು ಕಲಿಯುಗ ಅಂತ್ಯ ಅಂತ ಕರೆದ್ರೆ, ಬೇರೆ ಧರ್ಮದವರು, ವಿಶೇಷವಾಗಿ ಕ್ರಿಶ್ಚಿಯನ್ನರು ಡೂಮ್ಸ್ ಡೇ ಅಂತಾರೆ. ಮುಸ್ಲಿಮರು ಅದನ್ನ ಜಡ್ಜ್ಮೆಂಟ್ ಡೇ ಅಂತಾನೂ ಕರೀತಾರಂತೆ. ಈಗ ಕಾಣಿಸ್ಕೊಂಡಿರೋ ಈ ಮೀನಿದೆಯಲ್ಲ, ಅದನ್ನ ದೇವರ ಮೀನು ಅಂತ ಕರೆಯೋದಕ್ಕೆ ಕಾರಣ ಇದೆ. ಏಕೆಂದರೆ ಈ ಮೀನು ಕಾಣಿಸ್ಕೊಂಡಾಗ್ಲೆಲ್ಲ ಭೂಮಿ ಮೇಲೆ ಪ್ರಳಯವನ್ನೇ ಹೋಲು ದುರಂತಗಳಾಗಿವೆ. ಈ ಬಾರಿನೂ ಆ ರೀತಿಯ ಡೂಮ್ಸ್ ಡೇ ಮೀನು ಈ ವರ್ಷ ನಾಲ್ಕು ಕಡೆ ಕಾಣಿಸಿಕೊಂಡಿದೆ. ತಮಿಳುನಾಡಲ್ಲೂ ಕಾಣಿಸಿಕೊಂಡಿದೆ. ಹಾಗೆ ಕಾಣಿಸಿಕೊಂಡ ಮಾರನೇ ದಿನವೇ ಅಹಮದಾಬಾದ್ ವಿಮಾನ ದುರಂತ ಸಂಭವಿಸಿದೆ. ಈ ಡೂಮ್ಸ್ ಡೇ ಫಿಶ್ ಇದೆಯಲ್ಲ, ಇದರ ಹೆಸರು ಆಕ್ಚುಯಲ್ ಆಗಿ ಓರ್ ಫಿಶ್ ಅಂತ. ನೋಡೋಕೆ ವಿಚಿತ್ರವಾಗಿರುತ್ತೆ. ಈ ಮೀನು ಸಾಮಾನ್ಯವಾಗಿ ಹೊರ ಜಗತ್ತಿಗೆ ಕಾಣಿಸಿಕೊಳ್ಳಲ್ಲ. ಯಾಕಂದ್ರೆ ಈ ಮೀನು ಜೀವಿಸೋದು ಸಮುದ್ರದ ಒಳಗೆ. ಸಮುದ್ರದ ಒಳಗೆ ಕನಿಷ್ಠ ಒಂದು ಕಿಲೋಮೀಟರ್ ಆಳದಲ್ಲಿ. ಸಮುದ್ರದ ಒಳಗೆ ಒಂದು ಕಿಲೋಮೀಟರ್ ಆಳದಿಂದ ನಾಲ್ಕು ಕಿಲೋಮೀಟರ್ ಆಳದವರೆಗೂ ಓಡಾಡಿಕೊಂಡು ಇರುತ್ತೆ. ಮೇಲಕ್ಕೆ ಬರೋದು ಅಪರೂಪ. ಹಾಗೆ ಅಪರೂಪಕ್ಕೆ ಬಂದು ಕಾಣಿಸಿಕೊಂಡಾಗ್ಲೆಲ್ಲ ದುರಂತ ಸಂಭವಿಸಿದೆ. ಇದು ಅಧಿಕೃತ ಲೆಕ್ಕ. ಜಪಾನ್ನವರು ಈ ಮೀನನ್ನ ಮೆಸೆಂಜರ್ ಆಫ್ ಗಾಡ್, ಅಂದ್ರೆ ದೇವರ ಸಂದೇಶ ವಾಹಕ ಅಂತ ಕರೀತಾರೆ, ನಂಬ್ತಾರೆ. ಯಾವುದೋ ಒಂದು ದೊಡ್ಡ ದುರಂತ ಹತ್ತಿರ ಆದಾಗ ಈ ಮೀನಿನ ಮೂಲಕ ದೇವರು ನಮಗೆ ಒಂದು ಸಂದೇಶ ಕಳಿಸ್ತಾನೆ ಅನ್ನೋ ನಂಬಿಕೆ ಜಪಾನಿಯರಲ್ಲಿ ಇದೆ. ಜಪಾನಿ ಭಾಷೆಯಲ್ಲಿ ಇದನ್ನ ಯುರ್ಗೋ ನೋ ಟುಕ್ಸಾರಿ ಅಂತಾರಂತೆ. ಈ ಮೀನು ಮಿನಿಮಮ್ ಆರರಿಂದ ಒಂಬತ್ತು ಅಡಿ ಇರುತ್ತೆ. ಮೂವತ್ತರಿಂದ ಮೂವತ್ತಾರು ಅಡಿವರೆಗೂ ಬೆಳೆಯುತ್ತೆ. ವೆಯ್ಟ್ ಬಂದು ಮ್ಯಾಕ್ಸಿಮಮ್ ನಲವತ್ತು ಪೌಂಡ್ ಇರುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಜಪಾನ್ನಲ್ಲಿ ಒಂದು ಸುನಾಮಿ ಆಯಿತು. ಜಪಾನ್ನ ಅಣುಸ್ಥಾವರ ಡ್ಯಾಮೇಜ್ ಆಯಿತು. ಜಗತ್ತನ್ನೇ ನಡುಗಿಸಿದ್ದ ದುರಂತ ಅದು. ಆ ಸುನಾಮಿ ಆಗೋಕ್ ಒಂದು ತಿಂಗಳು ಮೊದಲು ಈ ಡೂಮ್ಸ್ ಡೇ ಮೀನು ಕಾಣಿಸಿಕೊಂಡಿತ್ತು. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಕಳೆದ ನೂರು ನೂರೈವತ್ತು ವರ್ಷದಲ್ಲಿ ಈ ಮೀನು ಇಪ್ಪತ್ತು ಸಲ ಕಾಣಿಸ್ಕೊಂಡಿದ್ಯಂತೆ. ಹಾಗೆ ಕಾಣಿಸ್ಕೊಂಡಾಗ್ಲೆಲ್ಲ ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಪ್ರವಾಹ ಫಿಕ್ಸ್, ಇಲ್ಲ ಅಂದರೆ ಕಾಳ್ಗಿಚ್ಚು ಫಿಕ್ಸ್.
ಇತ್ತೀಚೆಗೆ ಟರ್ಕಿ, ಥೈಲ್ಯಾಂಡ್, ಟಿಬೆಟ್ಟುಗಳಲ್ಲಿ ಭೂಕಂಪ ಆಯ್ತಲ್ಲ, ಅದಕ್ಕೆ ಒಂದೇ ಒಂದಿನ ಮೊದಲು ಈ ಓರ್ಫಿಶ್ ಅಂದರೆ ಡೂಮ್ಸ್ ಡೇ ಫಿಶ್ ಕಾಣಿಸಿಕೊಂಡಿತ್ತು. ಇನ್ನೂ ವಿಚಿತ್ರ ಅಂದರೆ ಇದೇ ತಮಿಳುನಾಡಲ್ಲಿ ಸುನಾಮಿ ಆಗಿತ್ತಲ್ಲ, ಆಗಲೂ ಕೂಡ ಸುನಾಮಿ ಆಗೋಕೆ ಒಂದು ವಾರ ಮುಂಚೆ ಕಾಣಿಸ್ಕೊಂಡಿತ್ತು. ಈ ಸಲ, ಈ ವರ್ಷ ನಾಲ್ಕು ಸಲ ಕಾಣಿಸ್ಕೊಂಡಿದೆ. ಸುನಾಮಿಗೂ ಪ್ರಳಯಕ್ಕೂ ಲಿಂಕ್ ಮಾಡಬೇಡ್ರಿ ಅನ್ನೋ ಸೈಂಟಿಸ್ಟುಗಳು ಕೂಡ ಈ ಮೀನಿನ ಬಗ್ಗೆ ತಲೆ ಕೆಡಿಸಿಕೊಳ್ತಾರೆ. ಸುನಾಮಿ ಆಗೋದು, ಸೃಷ್ಟಿ ಆಗೋದು ಸಮುದ್ರದ ಆಳದಲ್ಲಿ ಅಂತ ಸೂಚನೆಗಳು ಸಿಕ್ಕೀನೇ ಈ ಮೀನು ಸಮುದ್ರದ ಆಳದಿಂದ ಆಚೆ ಬರುತ್ತೆ ಅನ್ನೋದು ಒಂದಿಷ್ಟು ಸೈಂಟಿಸ್ಟುಗಳ ವಾದ. ಏನೋ ಸುನಾಮಿಯಂತ ಸುನಾಮಿ ಆಗದೇ ಇರ್ಲಪ್ಪ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.